ಹೂಮಳೆ ಹೂಮಳೆ ಹೂಗಳ ಸುರಿಮಳೆ. ಅರೆ ಇದೇನಿದು, ಮಳೆ ಇಲ್ಲ, ಇನ್ನು ಹೂವಿನ ಮಳೆ ಸುರಿದಿದ್ದಾದರೂ ಎಲ್ಲಿ? ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ ತಮಗೆ ಗೊತ್ತಾಗತ್ತೆ.
ನೋಡಿ ಇಲ್ಲಿ ಮಳೆಯಲ್ಲ, ಇದು ಹೂಮಳೆ, ಹೂವಿನ ಸುರಿಮಳೆ. ಕಲಿಸಿದ ಶಿಕ್ಷಕರಿಗೆ ಇಲ್ಲಿ ಸಿಗೋ ಗೌರವ ನಿಜಕ್ಕೂ ಗ್ರೇಟ್ ಅಲ್ವೇನ್ರಿ? ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರ ಪಟ್ಟಣದ ಸೇರಿಕೋಡಿ ತೋಟದ ವಸತಿ ಪ್ರದೇಶದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಸೇವೆ ಸಲ್ಲಿಸಿದ ವಿಠಲ ನಾಯಕ ಅವರು ಇದೀಗ ಸೇವೆಯಿಂದ ನಿವೃತ್ತಿ ಹೊಂದಿದ್ದಾರೆ. ನಿವೃತ್ತಿಯಾಗಿರುವ ವಿಠಲ ನಾಯಕ ಹಾಗೂ ಇವರ ಧರ್ಮಪತ್ನಿ ಇಂದಿರಾ ನಾಯಕ ಅವರು ಆಗಮಿಸುತ್ತಿದ್ದಂತೆಯೇ ರಸ್ತೆ ಇಕ್ಕೆಲಗಳಲ್ಲಿ ಸ್ಥಳೀಯರು, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಪುಷ್ಪನಮನ ಸಲ್ಲಿಸಿ ಗುರುವಿಗೆ ನಮಿಸಿದ ಪರಿ ಇದು. ಇದೀಗ ನಿವೃತ್ತಿಯಾಗಿರುವ ವಿಠಲ್ ನಾಯಕ ಸರ್ ಅವರು ತಮ್ಮ ನಲವತ್ತು ವರ್ಷಗಳ ಸೇವಾವಧಿಯಲ್ಲಿ ಅತಿ ಹೆಚ್ಚು ಅಂದ್ರೆ ಇಪ್ಪತ್ತೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು ಇದೇ ಕಬ್ಬೂರಿನ ಈ ಸರ್ಕಾರಿ ಶಾಲೆಯಲ್ಲಿ. ಈ ಮೂರು ದಶಕಗಳ ಕಾಲ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ವಿಠಲ ನಾಯಕ್ ಅವರನ್ನು ಸಾಕ್ಷಾತ್ ಭಗವಂತನೇ ಭೂಮಿಗೆ ಬಂದಿಳಿದಿದ್ದಾನೋ ಅನ್ನೋ ಹಾಗೆ ಬಂಗಾರ ಸಡಗರ ಸಂಭ್ರಮವಿಲ್ಲ. ಈ ಶಾಲೆಯಲ್ಲಿ ಕಲಿತ ಬಹುತೇಕರು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ, ಉನ್ನತ ಹುದ್ದೆ ಏರಿದ್ದಾರೆ, ರಾಜಕೀಯ ನಾಯಕರಾಗಿದ್ದಾರೆ. ಹೀಗಾಗಿ ಇವರ ಕೈಯಿಂದ ಪಾಠ ಕಲಿತ ಏಟು ತಿಂದ ಹಳೆಯ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಸೇರಿದಂತೆ ಸ್ಥಳೀಯರೆಲ್ಲ ಅರವತ್ತು ಸಾವಿರ ರೂಪಾಯಿಗೂ ಹೆಚ್ಚು ದೇಣಿಗೆ ಸಂಗ್ರಹಿಸಿ ಈ ಶಾಲೆಯಿಂದ ನಿವೃತ್ತಿ ಹೊಂದಿರುವ ಬಿಬಿ ನಾಯಕ್ ಅವರ ಹೆಸರಿನಲ್ಲಿ ಶಾಲೆಯಲ್ಲಿ ವಾಚನಾಲಯವೊಂದನ್ನು ನಿರ್ಮಿಸಿ ಎಂದೂ ಅಳಿಸಲಾಗದಂತಹ ಗುರು ಕಾಣಿಕೆಯನ್ನು ನೀಡಿದ್ದಾರೆ. ಹಾಗೇನೆ ಈ ಶಾಲೆಯ ಆವರಣದಲ್ಲಿ ಸಸಿಯೊಂದನ್ನು ನೆಟ್ಟು ತಾನು ಹೋದರೇನಂತೆ ತನ್ನ ಪರವಾಗಿ ಈ ಸಸಿ ಮುಂದೊಂದು ದಿನ ಮರವಾಗಿ ನೆರಳು ಕೊಡುತ್ತದೆ ಅಂತ ತಮ್ಮ ಸೇವಾ ನಿವೃತ್ತಿಯ ಬಗ್ಗೆ ಬಿಬಿ ನಾಯಕ ಅವರು ಹೇಳಿದ ಮಾತು ಪ್ರತಿಯೊಬ್ಬರ ಎದೆಯಾಳದಲ್ಲಿ ಅಚ್ಚಳಿಯದಂತೆ ಉಳಿಯುವಂತಹದ್ದು. ನಿವೃತ್ತಿ ನಿಮಿತ್ತ ಹಮ್ಮಿಕೊಂಡ ಸತ್ಕಾರ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಸೊಗಸಾಗಿ ನಡೆದವು. ವೇದಿಕೆಯ ಮೇಲೆ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ಮದಿಹಳ್ಳಿ, ಉಪಾಧ್ಯಕ್ಷ ನಿಂಗಪ್ಪ ಜಿವಣೆ, ಶ್ರೀಶೈಲ ತೇರದಾಳೆ, ಶಂಕರ್ ಬಿದರೆ, ಪುಂಡಲೀಕ ಪ್ರಧಾನಿ, ಸದಾಶಿವ ಜಿವಣೆ, ಲಕ್ಷ್ಮಣ್ ಪ್ರಧಾನಿ, ಮಲ್ಲಿಕಾರ್ಜುನ ಕಾಮಗೌಡ, ಲಕ್ಷಣ ಮದಿಹಳ್ಳಿ, ಮಾರುತಿ ಕಾಮಗೌಡರ ಮುಂತಾದವರು ಉಪಸ್ಥಿತರಿದ್ದರು.
ನೋಡಿದ್ರಲ್ಲ ವಿಠಲ್ ನಾಯಕ್ ಅವರ ಸೇವಾ ನಿವೃತ್ತಿ ಸಮಾರಂಭವನ್ನು. ಮತ್ತೊಂದು ಸ್ಟೋರಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಸದ್ದಿಲ್ಲದ ಸುದ್ದಿಗಳನ್ನು ಹೊತ್ತು ತರೋ NEWS HUNT KANNADA channel subscribe ಮಾಡಿ, ಲೈಕ್ ಮಾಡಿ ಮತ್ತು ತಪ್ಪದೇ ಕಮೆಂಟ್ ಮಾಡಿ. ನಮಸ್ಕಾರ.